ನಮಸ್ತೆ, ನಾನು ನಿಮ್ಮ ಟ್ರೆಡಿಷನಲ್ ಆಯುರ್ವೇದ, ಅಷ್ಟಾಂಗ ಯೋಗ, acupuncture, acupressure, panchakarma physiotherapist Doctor K V Mahadev. ನಾನು ಇವತ್ತು ಯಾವ ವಿಚಾರದ ಬಗ್ಗೆ ಮಾತಾಡ್ತೀನಿ ಅಂದರೆ, ಸೊ ನನಗೆ ಒಂದು 3-4 ಮಂತ್ಸಿಂದ ಒಂದು 10 ಮೆಂಬರ್ಸ್ ಪೇಷೆಂಟ್ ಬಂದಿದ್ದಾರೆ. ಅದರಲ್ಲೂ ಓಲ್ಡ್ ಏಜರ್ಸ್, ಸಾಮಾನ್ಯವಾಗಿ 55, 60, 65, 65 ಅಥವಾ 55, 60, 67 ಈ ಥರ 3 ಪೇಷೆಂಟ್ ಬಂದಿದ್ದಾರೆ ವಿತಿನ್ ಒಂದು 2 ಮಂತ್ಸಲ್ಲಿ. ಸೊ ಯಾವ ಕಾರಣಕ್ಕೋಸ್ಕರ ಬಂದಿದ್ದಾರೆ ಅಂದರೆ, ಅವ್ರಿಗೆ ಪ್ರಾಸ್ಟೇಟ್ ಕ್ಯಾನ್ಸರ್ ಅಂದರೆ BPH, benign prostatic hyperplasia ಅಂತ ಕೂಡ ಇದನ್ನು ಹೇಳ್ತೀವಿ, ಅಂದರೆ ಪ್ರಾಸ್ಟೇಟ್ ಕ್ಯಾನ್ಸರ್. ಸರಿ, ಇದು ಯಾಕೆ ಬರ್ತದೆ, ಯಾವ ಕಾರಣಕ್ಕೆ ಬರ್ತದೆ ಅನ್ನೋದರ ಬಗ್ಗೆ ನಾವು ಸವಿವರವಾಗಿ ತಿಳ್ಕೊಳ್ಳೋಣ. ನಮ್ಮ ಮೂತ್ರಾಶಯ ಏನಿದೆ, ಯೂರಿನರಿ ಬ್ಯಾಗ್, ಮೂತ್ರಾಶಯ, ಮೂತ್ರಾಶಯದ ಕೆಳಭಾಗದಲ್ಲಿ ಇರುವಂತಹ ಈ ಪ್ರಾಸ್ಟೆಲ್ ಅನ್ನುವಂತಹ ಗ್ಲ್ಯಾಂಡ್ ಏನಿದೆ, ಇದರ ಕಾರ್ಯ ಏನಪ್ಪಾ ಅಂದರೆ ಸೈನೋಹಿಯಲ್ ಫ್ಲೂಯಿಡ್ಸನ್ನು ಪ್ರೊಡ್ಯೂಸ್ ಮಾಡುವಂತಹದ್ದು. ಈ ಸೈನೋಹಿಯಲ್ ಫ್ಲೂಯಿಡ್ಸ್ ಏನಿದೆ, ಈ ಸೈನೋವಿಯಲ್ ಫ್ಲೂಯಿಡ್ಸ್ ಇದರ ಉತ್ಪಾದನೆ ಮಾಡುವಾಗ ಹಾರ್ಮೋನ್ಗಳಲ್ಲಿ ಕೆಲವು ಕಾರಣಗಳಿಂದ ಇನ್ಬ್ಯಾಲೆನ್ಸ್ ಆಗುವಂತಹದ್ದು. ಏಕೆಂದರೆ ಈ ಇನ್ಬ್ಯಾಲೆನ್ಸ್ ಆದಾಗ ಸೊ ನಮ್ಮ ಈ ಟೆಸ್ಟೋಸ್ಟೆರಾನ್ ಅನ್ನುವಂತಹ ಹಾರ್ಮೋನ್ ಅತಿ ಹೆಚ್ಚಾಗಿ ಉತ್ಪಾದನೆ ಆಗುವುದರಿಂದ ಸೊ ಈ ಒಂದು ಪ್ರಾಸ್ಟೆಲ್ ಗ್ಲ್ಯಾಂಡ್ ಊದುಕೊಂಡು ದಪ್ಪ ಆಗಿ ಅದು ನೆಗ್ಲೆಕ್ಟ್ ಮಾಡ್ತಾ ಹೋದರೆ ಅದು ಇನ್ನೂ ಇನ್ಫೆಕ್ಷನ್ ತರಹಾಗಿ ಕ್ಯಾನ್ಸರ್ ಆಗ್ತದೆ. ಸೊ ಇದನ್ನ ಜೊತೆಗೆ ಅದರದ್ದು ಸಿಂಪ್ಟಮ್ಸ್ ಏನಪ್ಪ ಅಂದರೆ ಉರಿಯೂತ ಕಾಣಿಸ್ಕೊಳ್ಳುವಂತಹದ್ದು. ಸೊ ಈ ಪ್ರಾಸ್ಟೆಲ್ ಗ್ರಂಥಿ ಅದು ಯಾವಾಗ ಸ್ವೆಲ್ಲಿಂಗ್ ಊದ್ಕೊಂಡಾಗ ನಾವು ಮಾಡುವಂತಹ ಈ ಮೂತ್ರಾಶಯ ಅಂದರೆ ಮೂತ್ರಾಶಯದಿಂದ ಬರಬೇಕಾದಂತಹ ಏನು ಯೂರಿನರಿ ಟ್ರ್ಯಾಕ್ ಇದೆ, ಅದು ಸಂಪೂರ್ಣ ಮುಚ್ಚಿಕೊಂಡು ಕಿರಿದಾಗೋಗ್ತದೆ. ಸೊ ಇದರಿಂದ ನಾವು ಯಾವಾಗ ಯೂರಿನ್ ಪಾಸ್ ಮಾಡಬೇಕು ಅಂದ್ರೆ ನೇಚರ್ ಕಾಲ್ಗೆ ಹೋಗಬೇಕು ಅಂದರೆ ಸರಿಯಾಗಿ ಯೂರಿನನ್ನು ಸಂಪೂರ್ಣವಾಗಿ ನಾವು ಹೊರಗಡೆ ಹಾಕೋದಕ್ಕೆ ಆಗೋದಿಲ್ಲ. ಇದನ್ನು ನಾವು ಪ್ರಾಸ್ಟೇಟ್ ಮ್ಯಾಗ್ಲಿ ಅಂತಲೂ ಕೂಡ ಕರಿತೀವಿ. ಸೊ ನಾರ್ಮಲ್ಲಾಗಿ ಒಬ್ಬ ಮನುಷ್ಯನಿಗೆ ಈ ಒಂದು ಪ್ರಾಸ್ಟೆಲ್ ಗ್ಲ್ಯಾಂಡ್ ಎಷ್ಟಿರಬೇಕಪ್ಪ ಅಂದರೆ 20ಯಿಂದ 25 ಗ್ರಾಮ್ ಹೊರಗಿರಬೇಕು. ಅದಕ್ಕಿಂತ ಅದು ಜಾಸ್ತಿ ಆಗಿದೆ ಅಂದರೆ ಇದು ಪ್ರಾಸ್ಟೆಲ್ ಪ್ರಾಬ್ಲಮ್ಸ್ ಅಂತ. ಈ ಪ್ರಾಸ್ಟೇಲ್ ಅನ್ನುವಂತಹದ್ದು ನಾನು ಹೇಳಿದಾಗೆ ನಮ್ಮ ಮೂತ್ರಾಶಯದ ಕೆಳಭಾಗದಲ್ಲಿರುವಂತಹ ಒಂದು ಮಿಷನ್ ಗ್ಲ್ಯಾಂಡ್. ಇದರ ಕೆಲಸ ಸೈನಲ್ ಫ್ಲೂಯಿಡ್ ಮತ್ತು ಕೆಲವೊಂದು ಹಾರ್ಮೋನ್ಗಳನ್ನು ಅದು ರಿಲೀಸ್ ಮಾಡುವಂತಹದ್ದು. ಸೊ ಈಗ ನಿಮ್ಗೆ ಅರ್ಥ ಆಯಿತು ಅಂತ ಅನ್ಕೋತೀನಿ. ಬಟ್ ಈ ಒಂದು ತೊಂದರೆ ಆದರೆ ಪುರುಷರಲ್ಲಿ ಏನೇನಾಗ್ತದೆ ಅಂದರೆ ಮೂತ್ರ ಮಾಡೋದಕ್ಕೆ ಕಷ್ಟ ಆಗ್ತದೆ, ಅಂದರೆ ಯೂರಿನ್ ಪಾಸ್ ಮಾಡೋದಕ್ಕೆ ಕಷ್ಟ ಆಗ್ತದೆ. ಹೋಗಿ 1 ನಿಮಿಷ, 2 ನಿಮಿಷ, 3 ನಿಮಿಷ ಕುಂತ್ಕೊಂಡು ಪ್ರೆಷರ್ ಹಾಕಿದ್ರು ಕೂಡ ಮೂತ್ರ ಕ್ಲಿಯರಾಗಿ ಬರೋದಿಲ್ಲ, ಸ್ವಲ್ಪ ಸ್ವಲ್ಪವಾಗಿ ಬರ್ತದೆ. ಮೊದಲು ಹೆಂಗೆ ನೀವು ಫೋರ್ಸಾಗಿ ಯೂರಿನ್ ಮಾಡ್ತಿದ್ರೋ ಆ ಥರ ಆಗೋದಿಲ್ಲ, ತೆಳುವಾಗಿ ನಿಧಾನವಾಗಿ ಸ್ವಲ್ಪ ಸ್ವಲ್ಪನೇ drop by drop, drop by drop ಬರ್ತದೆ. ಸೊ ಎಷ್ಟೊತ್ತು ಕುಂತ್ಕೊಂಡ್ರು ಮೂತ್ರ ಸರಿಯಾಗಿ ಬರೋದಿಲ್ಲ. ಮತ್ತೆ ಎದ್ದು ಬಂದು ಒಂದು 2-3 ನಿಮಿಷ ಆದರೆ ಮತ್ತೆ ಯೂರಿನ್ ಮಾಡಬೇಕು ಅನಿಸ್ತದೆ. ಸೊ ಯಾಕೆಂದರೆ ಈ ಒಂದು ಗ್ಲ್ಯಾಂಡ್ ಏನಿದೆ, ಈ ಪ್ರಾಸ್ಟೇಲ್ ಗ್ಲ್ಯಾಂಡ್, ಅದು ಹೂತ್ಕೊಂಡು ಸೊ ಬರುವಂತಹ ಯೂರಿನರಿ ಟ್ರ್ಯಾಕ್ ಏನಿದೆ ಅದರ ಮೇಲೆ ಪ್ರೆಷರ್ ಬರೋದ್ರಿಂದ, ಮೂತ್ರಾಶಯದ ಮೇಲೆ ಒತ್ತಡ ಬೀಳೋದ್ರಿಂದ ಸೊ ಮೂತ್ರಾಶಯದಲ್ಲಿ ಮೂತ್ರ ಹಾಗೆ ಉಳ್ಕೊಳ್ತದೆ, ಕ್ಲಿಯರ್ ಆಗಿ ಆಗೋದಿಲ್ಲ. ಸಮ್ ಟೈಮ್ ರಾತ್ರಿ ಒಂದೆರಡು ಮೂರು ಬಾರಿ ಹೇಳುವಂತಹದ್ದು, ಅದರ ಜೊತೆಗೆ ನೀವು ಮೂತ್ರ ಮಾಡಿದಾಗ ಉರಿ, ನೋವು, ಮತ್ತು ಯೂರಿನ್ ಬಿಟ್ಟು ಬಿಟ್ಟು ಬರೋದು, ಈ ಎಲ್ಲ ಸಮಸ್ಯೆಗಳು. ಮತ್ತು ಹಾಗೆ ಅದು ಈ ಕ್ಯಾನ್ಸರ್ ತಿರುದಾಗ ಮೈಯಲ್ಲಿ ಹುರಿ, ಕೈಕಾಲುಗಳಲ್ಲಿ ಹುರಿ, ಸೊ ಕೈಕಾಲುಗಳಲ್ಲಿ ನಡೀದಕ್ಕೆ ಶಕ್ತಿ ಇಲ್ಲದೆ ಇರುವಂತಹದ್ದು, ಅಥವಾ ನಿಮಗೆ ಈ ಬಟೆಕ್ಸಲ್ಲಿ ಈ ಕುಂಡಿಗಳಲ್ಲಿ ನೋವು ಬರುವಂತಹದ್ದು, ಸೊ ದೇಹದಲ್ಲೆಲ್ಲ ಉರಿ ಕಾಣಿಸ್ಕೊಳ್ಳುವಂತಹದ್ದು, ಈ ಎಲ್ಲ ಸಮಸ್ಯೆಗಳು ಬರ್ತದೆ. ಸೊ ಇದು ಪುರುಷರಿಗೆ ಎದುರಾಗುವಂತಹ ಕ್ಯಾನ್ಸರ್ಗಳಲ್ಲಿ ಇದು ಎರಡನೇ ಸ್ಥಾನವನ್ನು ಪಡ್ಕೊಂಡಿರುವಂತಹದ್ದೇ ಈ ಪ್ರಾಸ್ಟೇಲ್ ಕ್ಯಾನ್ಸರ್ಸ್. ಮೊದಲನೇ ಸ್ಥಾನ ಬಂದು ಸೊ ಶ್ವಾಸಕೋಶದ ಕ್ಯಾನ್ಸರ್, ಅಂದರೆ ನಾವು ಜಾಸ್ತಿ ಈ ಧೂಮಪಾನ ಅಂದರೆ ಬೀಡಿ ಸಿಗರೇಟು ಸೇದುವುದು, ಹೊಗೆನಲ್ಲಿ ಕೆಲಸ ಮಾಡುವುದು ಇದಕ್ಕೆ ಪ್ರಮುಖ ಕಾರಣ. ಆದರೆ ಸೊ ಇನ್ನೊಂದು ಬಂದು ಈ ಪ್ರಾಸ್ಟೇಲ್ ಕ್ಯಾನ್ಸರ್ ಅನ್ನುವಂತಹದ್ದು. ಇದರ ಪ್ರಮುಖ ಕಾರಣ ಇದರ ಕೆಲಸ ಏನಪ್ಪಾ ಅಂದರೆ ವೀರ್ಯಾಣುಗಳ ಜೊತೆಗೆ ಸ್ರವಿಸಲ್ಪಡುವಂತಹ ದ್ರವವನ್ನು ಉತ್ಪಾದಿಸುವಂತಹ ಈ ಗ್ರಂಥಿ, ಅಂದರೆ ಇದು ಮೆಷಿನ್ ಅಂತಲೇ ಹೇಳ್ಬೋದು. ಈ ಗ್ರಂಥಿ ಇದೆಯಲ್ಲ, ಇದು ಪ್ರಾಸ್ಟೇಲ್ ಗ್ರಂಥಿ, ತನ್ನ ಕೆಲಸವನ್ನ ನಿಲ್ಲಿಸಿದ್ರೆ ಗಂಭೀರವಾದಂತಹ ತೊಂದರೆಗಳನ್ನು ನಾವು ಎದುರಿಸಬೇಕಾಗ್ತದೆ. ಹಾಗಾಗಿ ಆರೋಗ್ಯಕರವಾದಂತಹ ಈ ಪ್ರಾಸ್ಟೇಲ್ ಗ್ರಂಥಿಗಳು ನಮಗೆ ತುಂಬ ಮುಖ್ಯ ಆಗ್ತದೆ. ಇದು ವಯಸ್ಸಾದವರಲ್ಲಿ ನಾನು ಹೇಳಿದಾಗೆ 55ರ ನಂತರ ಕಾಣಿಸ್ಕೊಳ್ಳುವಂತಹದ್ದು. ಒಂದು ವೇಳೆ ಈ ಪ್ರಾಸ್ಟೇಲ್ ಗ್ರಂಥಿ ತಾಪಮಾನ ಅಗತ್ಯಕ್ಕೆ ಕಡಿಮೆ ಆದರೆ ಇದು ಮೂತ್ರ ವಿಸರ್ಜನೆಗೆ ಅಗತ್ಯವಾದಂತಹ ಪ್ರಚೋದನೆಯನ್ನ ನೀಡದೆ ಹೋದರೆ, ಅಂದರೆ ನಮಗೆ ಯೂರಿನ್ ಪಾಸ್ ಮಾಡಬೇಕು ಅಂದರೆ ನಮಗೆ ಒಂದು ಸೆನ್ಸಾರ್ ಆಕ್ಟಿವ್ ಆಗ್ತಲ್ಲ, ಆ ಸೆನ್ಸಾರ್ ಆಕ್ಟಿವ್ ಆಗದೆ ಹೋದರೆ ಅಥವಾ ಹೆಚ್ಚಿನ ಹೊತ್ತು ಮೂತ್ರ ವಿಸರ್ಜನೆ ಆಗದಂತೆ ಇದು ತಡೆಯೋದಕ್ಕೆ ಶುರು ಮಾಡ್ತದೆ. ಯಾಕೆ? ಆ ಪ್ರಾಸ್ಟೇಲ್ ಗ್ಲ್ಯಾಂಡ್ ಹೂತ್ಕೊಂಡು ಅದು ಇನ್ಫೆಕ್ಷನ್ ಅದು ಊದ್ಕೊಂಡಿರೋದ್ರಿಂದ ಈ ಪ್ರಾಬ್ಲಮ್ಸ್ ಆಗ್ತದೆ. ಸೊ ಈ ಪ್ರಾಸ್ಟೇಲ್ ಗ್ರಂಥಿ ಏನಿದೆ, ಇದರ ಪಕ್ಕದಲ್ಲಿರುವಂತಹ ಅಕ್ಕಪಕ್ಕದಲ್ಲಿರುವಂತಹ ಸ್ನಾಯುಗಳು ಈ ಯೂರಿಯಸ್ಖಲನದ ಸಮಯದಲ್ಲಿ ಈ ಮೂಲ ದ್ರವವನ್ನು ಮೂತ್ರನಾಳಕ್ಕೆ ತಳ್ಳುವುದಕ್ಕೆ ಸಹಾಯ ಮಾಡುವಂತಹ ಕೆಲಸ ಈ ಪ್ರಾಸ್ಟೇಲ್ ಗ್ಲ್ಯಾಂಡ್ ಮಾಡುವಂತಹದ್ದು.
ಈ ಕಾರ್ಯಕ್ಕಾಗಿ ನಮ್ಮ ದೇಹದ ತಾಪಮಾನ ಅತಿ ಹೆಚ್ಚು ಆಗಬಾರ್ದು ಅಥವಾ ಅತಿ ಕಡಿಮೆನೂ ಆಗಬಾರ್ದು. ಸೊ ಈ ವೀರ್ಯಾಣುಗಳು ಉತ್ಪಾದನೆ ಆಗುವ ಈ ವೃಷಣಗಳೇನಿದೆ, ಈ ವೃಷಣಗಳು ಕೊಂಚ ಕಡಿಮೆ ತಾಪಮಾನದಲ್ಲಿ ಯಾವಾಗಲೂ ಇರಬೇಕು. ಅದಕ್ಕೆ ಅಂತಲೇ ದೇವರು ಸೃಷ್ಟಿ ಮಾಡಿದ್ದಾನೆ. ಇದಕ್ಕೆ ಕಾರಣ ಇವು ದೇಹದಿಂದ ಹೊರಭಾಗದಲ್ಲಿ, ಸೊ ನಾವು ಏನು ತರಡು ಬೀಜಗಳು ಅಂತ ಹೇಳ್ತೀವಲ್ಲ, ಆ ಬೀಜಗಳಲ್ಲಿ ಹೊರಗಡೆ ಬಂದ್ಬಿಟ್ಟಿರ್ತವೆ. ಬಾಡಿ ಹೀಟ್ ಟೆಂಪ್ರೇಚರ್ ಆಯಿತು ಅಂದರೆ ಅದು ವೃಷಣ, ನಾವೇನು ತರಡು ಬೀಜಗಳು ಅಂತ ಹೇಳ್ತೀವಿ, ಕೆಳಗಡೆ ಬಂದಿರ್ತವೆ, ಅದು ನೇತಾಡ್ತಿರ್ತದೆ, ನೀವು ಅಬ್ಸರ್ವ್ ಮಾಡ್ಬೋದು. ಅದೇ ಚಳಿಗಾಲದಲ್ಲಿ ಅಂದರೆ ಹೊರಗಡೆ ಟೆಂಪ್ರೇಚರ್ ಜಾಸ್ತಿ ಆದಾಗ, ಹೊರಗಡೆ ಬೇಸಿಗೆ ಕಾಲದಲ್ಲಿ ಹೊರಗಡೆ ಟೆಂಪ್ರೇಚರ್ ಜಾಸ್ತಿ ಆದಾಗ ಅವು ದೇಹದ ಒಳಗಡೆ, ದೇಹ ತಂಪಾಗಿರ್ತಲ್ಲ, ದೇಹದ ಒಳಗಡೆ ಹೋಗಿ ಸೇರ್ಕೊಂತವೆ. ನೋಡಿ, ದೇವರು ಎಷ್ಟು ಆ ಸೃಷ್ಟಿನ ಎಷ್ಟು ಒಂದು ಆಟೋಮೆಟಿಕ್ ಆಗಿ, ಎಷ್ಟು ಸಿಸ್ಟಮೆಟಿಕ್ ಆಗಿ ಆ ದೇವರು ನಮಗೆ ಈ ಗ್ಲ್ಯಾಂಡ್ಗಳನ್ನು ಕೊಟ್ಟಿರ್ತಾನೆ. ಅಂತಹ ಒಂದು ಆರ್ಗನ್ಸ್ಗಳನ್ನು ನಾವು ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡಿ ಹಾಳು ಮಾಡ್ಕೋಬಾರ್ದು. ಸೊ ಹೀಗೆ ಅದು ಇದಕ್ಕೆ ಕಾರಣ ನಮ್ಮ ದೇಹದ ಹೊರಭಾಗದಲ್ಲಿ ಅತಿಯಾದ ಸಂಕೋಚನಗೊಳ್ಳಬಲ್ಲದಂಥ ಅಥವಾ ವಿಕಾಸನಗೊಳಿಸಬಲ್ಲದಂಥ ಚರ್ಮದ ಚೀಲಗಳು ಅಂತ ನಾನು ಏನು ಹೇಳ್ತೀನಿ ಇವಾಗ, ತರಡು ಬೀಜಗಳು ಅಂತ, ಆ ಬೀಜಗಳು ಬಂದು ಸೇರ್ಕೊಂಡ್ಬಿಡ್ತವೆ. ಸೊ ಇದು ಈ ಪ್ರಾಸ್ಟೇಟ್ ಕ್ಯಾನ್ಸರ್ ಯಾತಕ್ಕೆ ಬರ್ತದೆ, ಕಾರಣ ಏನು, ಯಾವ ಏಜಿನವ್ರಿಗೆ ಬರ್ತದೆ, ಅದರದ್ದು ಮಿನಿಮಮ್ ಅಳತೆ ಎಷ್ಟಿರಬೇಕು, ಸೊ ಅದರದ್ದು ಸಿಂಪ್ಟಮ್ಸ್ ಏನು, ಕಾಯಿಲೆಗಳ ಸಿಂಪ್ಟಮ್ಸ್ ಏನೇನು ಅಂತೇಳಿ. ಆಯಿತು, ಬಂದಾಗಿದೆ. ಸೊ ಇವಾಗ ಸರಿಯಾಗಿ ಯೂರಿನ್ ಮಾಡೋಕ್ಕಾಗ್ತಾ ಇಲ್ಲ, ಮೈ ಕೈ ಎಲ್ಲ ಹುರಿ, ಸೊ ಹೆಜ್ಜೆ ಇಡೋದಕ್ಕಾಗ್ತಿಲ್ಲ, ಕಾಲು ಭಾರ ಆದಂಗೆ ಆಗ್ತಿದೆ, ಜೋಮಿಡ್ದಂಗೆ ಆಗ್ತಾ ಇದೆ, ಸೊ ತುಂಬ ಕಷ್ಟ ಆಗ್ತಿದೆ, ಕ್ಯಾನ್ಸರ್ ಕೂಡ ಆಗೋಗಿದೆ. ಸೊ ಹಾಗಿದ್ರೆ ಇದಕ್ಕೆ ಟ್ರೀಟ್ಮೆಂಟ್ ಇಲ್ವಾ? ಇದೆ. ಇದಕ್ಕೆ ತುಂಬ ಟ್ರೀಟ್ಮೆಂಟ್ ನಮ್ಮ ಆಯುರ್ವೇದದಲ್ಲಿ ಖಂಡಿತ ಇದಕ್ಕೆ ಒಳ್ಳೆ ಟ್ರೀಟ್ಮೆಂಟ್ ಇದೆ. ಬಟ್ ಒನ್ ಕಂಡೀಷನ್ಸ್, ನಾನು ಹೇಳಿದಂತಹ ಡಯಟನ್ನು ನೀವು ಫಾಲೋ ಮಾಡಬೇಕು. ನಾನು ಏನು ತಿನ್ನಬೇಕು ಅಂತ ಹೇಳ್ತೀನಿ ಅದನ್ನು ಮಾತ್ರ ತಿನ್ನಬೇಕು, ಏನು ತಿನ್ನಬಾರ್ದು ಅಂತ ಹೇಳಿರ್ತೀನಿ ಅದನ್ನು ತಿನ್ನಬಾರ್ದು, ಏನು ಕುಡಿಬೇಕು ಅಂತ ಹೇಳಿರ್ತೀನಿ ಅದನ್ನು ಮಾತ್ರ ಕುಡಿಬೇಕು, ಏನು ಕುಡಿಬಾರ್ದು ಅಂತ ಹೇಳಿರ್ತೀನಿ ಅದನ್ನು ಕುಡಿಬಾರ್ದು, ಎಷ್ಟು ಕುಡಿಬೇಕು ಅಂತ ಹೇಳಿರ್ತೀನಿ ಅಷ್ಟನ್ನ ಕುಡಿಬೇಕು. ಪಾಯಿಂಟ್ ನಂಬರ್ 2, ನಾನು ಕೊಟ್ಟಂತಹ ಮೆಡಿಸನ್ಸ್ಗಳನ್ನು 3ರಿಂದ 4 ತಿಂಗಳು, ಮ್ಯಾಕ್ಸಿಮಮ್ ಕಡಿಮೆ ಅಂದರೆ 3 ತಿಂಗಳು ಸತತವಾಗಿ ತಪ್ಪದೇನೆ ನಾನು ಬಿಫೋರ್ ಫುಡ್ ಯಾವ್ದು ಕೊಟ್ಟಿರ್ತೀನಿ, ಆಫ್ಟರ್ ಫುಡ್ ಯಾವ್ದು ಕೊಟ್ಟಿರ್ತೀನಿ, ಕಷಾಯಗಳು ಯಾವ್ದು ಕೊಟ್ಟಿರ್ತೀನಿ, ಇದನ್ನು ಚಾಚು ತಪ್ಪದೆ ಮಾಡಬೇಕು. ಸೊ ನಾನು ಈ ಮದ್ಯಪಾನ ಅಂದರೆ ಡ್ರಿಂಕ್ಸ್ ಮಾಡುವಂತಹದ್ದು, ಸ್ಮೋಕ್ ಮಾಡುವಂತಹದ್ದು, ಕಾಫಿ, ಟೀ, ಇದರಲ್ಲಿ ಕೆಫಿನ್ ಇದಕ್ಕೆ ಮುಖ್ಯ ಕಾರಣ. ಯಾವುದು? ಈ ಪ್ರಾಸ್ಟೇಟ್ ಕ್ಯಾನ್ಸರ್ ಆಗೋದಕ್ಕೆ ಮುಖ್ಯ ಕಾರಣ ಬಂದು ನೀವು ಹೆಚ್ಚಾಗಿ ಸೇವಿಸುವಂತಹ ಕಾಫಿ, ಟೀ ಇದಕ್ಕೆ ಮುಖ್ಯ ಕಾರಣ. ಕಾಫಿ ಟೀನ ಕಂಪ್ಲೀಟ್ ವರ್ಜ್ಯ ಮಾಡುವಂಥವರು ನನ್ನ ಹತ್ರ ಟ್ರೀಟ್ಮೆಂಟ್ ಬನ್ನಿ. ಇನ್ನು ಈ ಪ್ರಾಸ್ಟೇಟ್ ಗ್ರಂಥಿ ಆರೋಗ್ಯ ಹೆಚ್ಚಿಸಬೇಕಾದ್ರೆ ನಾವು ಬಾದಾಮಿ, ಅಕ್ರೋಟು ಈ ಥರದನ್ನ ತಿನ್ನಬೇಕು. ನಾನು ಅದನ್ನು ಬಂದಾಗ ನಿಮಗೆ ಡಯಟನ್ನು ಹೇಳ್ಕೊಡ್ತೀನಿ. ಇನ್ನು ತುಂಬ ಇದೆ. ಸೊ ಕುಂಬಳಕಾಯಿ ಬೀಜಗಳು ಇದನ್ನೆಲ್ಲ ಜಾಸ್ತಿ ತಿನ್ನಬೇಕಾಗ್ತದೆ. ಇನ್ನು ತುಂಬ ನಿಮಗೆ ಡಯಟ್ಸ್ ಇದೆ, ಅದನ್ನು ಹೇಳ್ಕೊಡ್ತೀನಿ.
ಸೊ ಅದ್ರ ಜೊತೆಗೆ ಈ PSA ಅಂದರೆ ರಕ್ತ ಪರೀಕ್ಷೆ, ಅದನ್ನು ಅಬ್ಡಾಮಿನಲ್ ಪೆಲ್ವಿಕ್ ಅಂತ ನಾನು ಒಂದು ಸ್ಕ್ಯಾನ್ ಮಾಡಿಸ್ತೀನಿ. ನೀವು ಎಲ್ಲಿ ಬೇಕಾದ್ರೂ ಮಾಡಿಸ್ಕೊಬನ್ನಿ. ಅದರಲ್ಲಿ DRE ಅಂದರೆ ಡಿಜಿಟಲ್ ರೆಕ್ಟಲ್ ಪರೀಕ್ಷೆ ಅಂತ ಇರ್ತದೆ. ಸೊ ಇದನ್ನು ಮಾಡಿಸಿದ್ರೆ ನಿಮಗೆ ಈ ಪ್ರಾಸ್ಟೇಟ್ ಕ್ಯಾನ್ಸರ್ ಅಥವಾ ಈ ಗ್ಲ್ಯಾಂಡ್ ಹೂತ್ಕೊಂಡಿರುವಂಥದ್ದು ಸಮಸ್ಯೆ ಇದೆಯಾ ಇಲ್ವಾ ಅಂತ ಗೊತ್ತಾಗೋಗ್ತದೆ. ಅದ್ರ ಜೊತೆಗೆ ರಕ್ತ ಪರೀಕ್ಷೆ ಕೂಡ ಬೇಕಾಗ್ತದೆ. ಸೊ ಇದಕ್ಕೆ ಇದು ಪ್ರಾಸ್ಟೇಟ್ ಸಾಮಾನ್ಯವಾಗಿ 25ರಿಂದ 30 cc ಇರಬೇಕು. ಅದಕ್ಕಿಂತ ಜಾಸ್ತಿ ಆದರೆ ಈ ಸಮಸ್ಯೆ, ಈ ಮೂತ್ರದ ಸಮಸ್ಯೆಗಳು, ಪ್ರಾಸ್ಟೇಟ್ ಗ್ಲ್ಯಾಂಡ್ ಆಗುವಂಥ ಮತ್ತು ಕ್ಯಾನ್ಸರ್ ಆಗುವಂತಹ ಸಮಸ್ಯೆ ಜಾಸ್ತಿ ಇರ್ತದೆ. ಆದಷ್ಟು ಬೇಗ ಸಿಂಪ್ಟಮ್ಸ್ ಕಂಡಿದ ತಕ್ಷಣ ಬನ್ನಿ. ಅದು second stage, third stage, fourth stage ಬಂದರೆ ಯಾರು ಏನು ಮಾಡೋಕ್ಕಾಗಲ್ಲ, ನೀವು ಪ್ರಾಣ ಕಳ್ಕೋಬೇಕಾಗ್ತದೆ. ತುಂಬ ಓಲ್ಡ್ ಏಜರ್ಸ್ ಆದರೆ ಸರ್ಜರಿ ಕೂಡ ಇದಕ್ಕೆ ಮಾಡೋಕ್ಕಾಗೋದಿಲ್ಲ. ಸೊ ತುಂಬ ಕಷ್ಟ ಆಗ್ತದೆ. ನೀವು ಆ ಕ್ಯಾನ್ಸರ್ ಜಾಸ್ತಿ ಆದಂಗೆ ನೀವು ಒಂದು ದಿವಸ ನರಳಿನಲ್ಲಿ ಸಾಯಬೇಕಾಗ್ತದೆ. ನಾನು ನೇರವಾಗಿ ಹೇಳ್ತೀನಿ. ಇದಕ್ಕೆ ಕೆಲವೊಂದು ಉಸಿರಾಟದ ವ್ಯಾಯಾಮಗಳಿದೆ. ಅದರಲ್ಲಿ ಕಪಾಲಭಾತಿ ಅಂತಿದೆ, ಯೋಗಾಭ್ಯಾಸ ಮತ್ತು ಕೆಗ್ಗಲ್ ವ್ಯಾಯಾಮಗಳಂತಿದೆ. ನೀವು ಅತೀ ಬೇಗನೆ ನೀವು ನಿಮಗೆ ಕಂಡ ತಕ್ಷಣ, ನಿಮಗೆ ಈ ಪ್ರಾಬ್ಲಮ್ ಗೊತ್ತಾಗಿದ ತಕ್ಷಣ ಬೇಗ ಬಂದ್ಬಿಟ್ಟು ಈ ಯೋಗ ಥೆರಪಿ ಮತ್ತು ಈ ಪ್ರಾಣಾಯಾಮ ಥೆರಪಿಗಳನ್ನು ತಗೊಂಡ್ರೆ ನೀವು ತುಂಬ ಬೇಗನೆ 100 ಅಲ್ಲ 1000% ಬೇಗ ಕ್ಯೂರ್ ಆಗ್ಬೋದು. ಇದರಿಂದ ಇದೆಲ್ಲ ಮಾಡೋದ್ರಿಂದ ನಿಮಗೆ ರಕ್ತ ಪರಿಚಲನೆ ಅಂದರೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗ್ತದೆ. ಆದಷ್ಟು ಬೇಗ ಬರಬೇಕು. ನೆಗ್ಲೆಕ್ಟ್ ಮಾಡಿಕೊಂಡು ಅಲ್ಲೆಲ್ಲೋ 108 ಕಡೆ ತೋರಿಸ್ಕೊಂಡು, 108 ಜನದಿಂದ ಅಥವಾ ಯೂಟ್ಯೂಬ್ ಡಾಕ್ಟರ್ಗಳ ಹತ್ರ ಎಲ್ಲ ಕೇಳಿಕೊಂಡು, ನಾಲೆಡ್ಜ್ ಇದ್ದವ್ರ ಹತ್ರ ಎಲ್ಲ ಕೇಳಿಕೊಂಡು, ನೀವೇ ಡಾಕ್ಟರ್ಗಳಾಗಿ ನೀವೇ ಡಿಸೈಡ್ ಮಾಡಿಕೊಂಡು ಮನೇಲಿದ್ದು ಲಾಸ್ಟ್ ಮೂಮೆಂಟಲ್ಲಿ ಬಂದರೆ ಸೊ ಕಷ್ಟ ಆಗ್ತದೆ. ಸೊ ಇನ್ನು ನಿಮಗೆ ನಾನು ಹೇಳಿದಾಗೆ ಇನ್ನು ಈ ಎಲ್ಲ ಕಾರಣಗಳು, ಸಿಂಪ್ಟಮ್ಸ್ ಹೇಳಿದ್ದೀನಿ, ಯಾವ ಕಾರಣಕ್ಕೆ ಬರುತ್ತೆ ಅಂತ ಹೇಳಿದ್ದೀನಿ, ಅದರ ಸಿಂಪ್ಟಮ್ಸ್ ಹೇಳಿದ್ದೀನಿ. ಸೊ ಅದರ ತೊಂದರೆಗಳು ಏನಾಗ್ತದೆ ಅಂತ ಹೇಳಿದ್ದೀನಿ, ಜಾಸ್ತಿ ಆದರೆ ಏನಾಗ್ತದೆ ಅಂತ ಹೇಳಿದ್ದೀನಿ. ಸೊ ನಮ್ಮ ಹತ್ರ ಬಂದರೆ ನಿಮಗೆ ಇದಕ್ಕೆ ಏನು ಡಯಟ್ ತಗೋಬೇಕು, ಮೆಡಿಸನ್ಸ್ಗಳು ಅತಿ ಉತ್ತಮವಾದಂತಹ ಮೆಡಿಸಿನ್ಸ್ಗಳಿದೆ, ಕಷಾಯಗಳಿದೆ, ಅದನ್ನು ಚಾಚು ತಪ್ಪದೆ ತಗೋಬೇಕಾಗ್ತದೆ. ಈ ಆಯುರ್ವೇದದಲ್ಲಿ ನೀನು ಕಷಾಯ ಕುಡಿಬೇಕು, ಇದು ಕಹಿ ಇದೆ, ಇದು ಒಗ್ರು ಇದೆ, ಇದು ಉಪ್ಪಿದೆ, ಇದು ಹುಳಿ ಇದೆ, ಈ ಕತೆಗಳೆಲ್ಲ ಹೇಳೋರಾದರೆ ನಿಮಗೆ ಕೊನೆಗೆ ಇವಾಗ ನಿಮಗೆ ಇದನ್ನು ಸರ್ಜರಿ ಮಾಡಿಸ್ಬೇಕು ಅಂದರೆ ಸ್ವಲ್ಪ ಸ್ಟ್ರಾಂಗ್ ಆಗಿರೋರಿಗೆ, ಏನೋ 50-55 ಈ ಥರದವ್ರಿಗಾದರೆ ಸರ್ಜರಿ ಮಾಡಬಹುದು. ಸೊ ನಿಮಗೆ 1.5 ಲಕ್ಷದಿಂದ 2.5 ಲಕ್ಷ ಆಗ್ತದೆ. ಬಟ್ಟು ಸೊ ನಮ್ಮಲ್ಲಿ ಬಂದರೆ ಅತೀ ಕಡಿಮೆ ದುಡ್ಡಿನಲ್ಲಿ, ಅಂದರೆ ವಿತಿನ್ 50,000 ರುಪೀಸ್ನಲ್ಲಿ ನಿಮ್ಮ ಪೂರ್ತಿ ಸಮಸ್ಯೆ ಸರ್ಜರಿ ಇಲ್ಲದೇ ಕಂಪ್ಲೀಟ್ ಕ್ಯೂರ್ ಮಾಡಿಕೊಡುವಂತಹ ಜವಾಬ್ದಾರಿ ನಮ್ಮದು. ಬಟ್ ನಿಮ್ಮ ಜವಾಬ್ದಾರಿ ನಾವು ಕೊಟ್ಟಂಥ ಮೆಡಿಸಿನ್ಸನ್ನು ಕರೆಕ್ಟಾಗಿ ತಗೊಳ್ಳೋದು, ನಾವು ಕೊಟ್ಟಂತಹ ವ್ಯಾಯಾಮಗಳು ಪ್ರಾಣಾಯಾಮಗಳನ್ನು ಚಾಚು ತಪ್ಪದೆ ಮಾಡುವಂತಹದ್ದು, ಮತ್ತು ನಾವು ಹೇಳಿದಂಥ ಡಯಟನ್ನು ಚಾಚು ತಪ್ಪದೆ ಪಾಲಿಸುವುದಾದರೆ 100% ನಿಮ್ಮ ಕಾಯಿಲೆ ಸೊ ಕಂಪ್ಲೀಟ್ ಕ್ಯೂರ್ ಮಾಡ್ಬೋದು ಅಂತ ಹೇಳ್ತಾ, ಸೊ ನಮ್ಮ ಕಾಂಟ್ಯಾಕ್ಟ್ ನಂಬರ್ 9945123126. ನಾವು ಬೆಂಗಳೂರಿನ ತ್ಯಾಗರಾಜ ನಗರದಲ್ಲಿರೋದು. Traditional Ayurveda, Ashtanga Yoga, acupuncture, acupressure, Panchakarma, physiotherapist Doctor KV Mahadev ಅಂತೇಳಿ.
ಸೊ ನಿಮಗೆ ಯಾವುದೇ ತರಹದ BP, sugar, thyroid, cholesterol, Parkinson's, varicose veins, lumbar spondylitis, cervical spondylitis, kidney stone, liver stone ಅಥವಾ ಈ ಥರ ಪ್ರಾಸ್ಟೇಟ್ ಗ್ಲ್ಯಾಂಡ್ ಸಮಸ್ಯೆ ಅಥವಾ ಕ್ಯಾನ್ಸರ್ಗಳು, ಯಾವುದೇ ತರಹದ ಕ್ಯಾನ್ಸರ್ ಇರ್ಬೋದು, ಇನ್ಕ್ಲೂಡ್ ಬ್ಲಡ್ ಕ್ಯಾನ್ಸರಿಂದ ಹಿಡಿದು ಮತ್ತು ನಿಮಗೆ ಬೋನ್ ಫ್ರ್ಯಾಕ್ಚರ್, ಮೂಳೆ ಮುರಿತದ ಸಮಸ್ಯೆ ಇರ್ಬೋದು, PCOD, PCOS, irregular period ಅಥವಾ ನಿಮಗೆ ಇನ್ಫರ್ಟಿಲಿಟಿ, ಮಕ್ಕಳಾಗದಿರುವಂಥ ಸಮಸ್ಯೆಗಳು. ಸೊ ಈ ಥರದ ನಿಮ್ಗೆ ಯಾವುದೇ ಸಮಸ್ಯೆಗಳು ಮತ್ತು ನಿಮಗೆ ವೇರಿಕೋಸ್ ವೇನ್ಸ್ ಈ ಥರದ ಸಮಸ್ಯೆಗಳು ನಿಮಗೆ ವಿತೌಟ್ ಸರ್ಜರಿ ವಿತಿನ್ 3 ಡೇಸಲ್ಲಿ ಕಂಪ್ಲೀಟಾಗಿ ಕ್ಯೂರ್ ಮಾಡಿಕೊಡ್ತೀನಿ. ಸೊ ತುಂಬ ಕಡಿಮೆ ಖರ್ಚಿನಲ್ಲಿ 10,000ದ ಒಳಗಡೆ ವೇರಿಕೋಸ್ ವೇನ್ಸನ್ನು ವಿತಿನ್ 3 ಡೇಸ್ನಲ್ಲಿ ನಿಮ್ಮ ಲೈಫ್ ಲಾಂಗ್ ಬರದ ಹಾಗೆ ಅದನ್ನು ಕ್ಯೂರ್ ಮಾಡಿಕೊಡುವಂತಹ ರೆಸ್ಪಾನ್ಸ್ ನಮ್ಮದು. ಅದಕ್ಕೆ ಕೋಪರೇಟ್ ಮಾಡಬೇಕಾಗಿದ್ದು ನಿಮ್ಮದು. ಸೊ ನಂಬಿಕೆ ಇರುವಂತಹವರು ಬರಬಹುದು, ನಾವು ಯಾರಿಗೂ ಕೂಡ ಫೋರ್ಸ್ ಮಾಡೋದಿಲ್ಲ. ಏಕೆಂದರೆ ನಮ್ಮ ಯೂಟ್ಯೂಬ್ನಲ್ಲಿ, ಫೇಸ್ಬುಕ್ನಲ್ಲಿ, ಇನ್ಸ್ಟಾಗ್ರಾಮ್ನಲ್ಲಿ ನೀವು ನೋಡ್ಬೋದು, ಸಾವಿರಾರು ಜನ ಈ ಥರದ ಎಲ್ಲ ಥರದ ಕಾಯಿಲೆಗಳಿಗೆ ಮತ್ತು lumbar spondylitis, disc bulging, disc slip ಆಗಿರುವಂಥವರು, cervical ಸ್ಪಾಂಡಿಲೈಟಿಸು, ಕುತ್ತಿಗೆ ನೋವು, ಭುಜಗಳ ನೋವು, ಈ ಮಂಡಿ ನೋವು ಇರುವಂಥವ್ರು, ಇವರೆಲ್ಲರೂ ಬಂದು ಸಂಪೂರ್ಣವಾಗಿ ಗುಣಮುಖರಾಗೋದ್ರಲ್ಲಿ ನಾನು ಒಂದು 1000 ಜನ ಪೇಷಂಟ್ ನೋಡ್ತೀನಿ ಅಂದರೆ, ಫಾರ್ ಎಕ್ಸಾಂಪಲ್, ಅದರಲ್ಲಿ ಏನೋ ಒಂದು 10 ಜನ, 5 ಜನ ನಮಗೆ ತುಂಬ ಕ್ಲೋಸ್ ಇರೋರು, ಬೇಕಾದವ್ರ ಹತ್ರ ಮಾತ್ರ ವಿಡಿಯೋ ಮಾಡಿಸೋದು. ಮಿಕ್ತವರೆಲ್ಲ ಅವ್ರಿಗೆ ಕಾಯಿಲೆಗಳಿದೆ ಅಂತ ಹೇಳ್ಕೊಳ್ಳೋದಕ್ಕೆ ನಾಚಿಕೆ ಆಗ್ತದೆ ಅಥವಾ ಅವಮಾನ ಆಗ್ತದೆ ಅಥವಾ ಜನ ನೋಡ್ತಾರೆ ಅನ್ನೋ ಉದ್ದೇಶಕ್ಕೋಸ್ಕರ ಅವ್ರು ಯಾರು ಮಾಡೋದಿಲ್ಲ. ಸೊ ಹಾಗಾಗಿ ನಿಮಗೆ ಸಾವಿರಾರು ವಿಡಿಯೋಗಳು ನಮ್ಮಲ್ಲಿ ಟ್ರೀಟ್ಮೆಂಟ್ ತಗೊಂಡು ಸಂಪೂರ್ಣ ಗುಣಮುಖರಾದಂತಹ ವಿಡಿಯೋಗಳು ಯೂಟ್ಯೂಬ್ನಲ್ಲಿ ಲಭ್ಯವಿದೆ. ನೀವು ಯೋಗ ಗುರು KV Mahadeva ಅಂತ ಟೈಪ್ ಮಾಡಿದ್ರೂ ಬರ್ತದೆ, ಅಥವಾ Traditional Ayurveda Doctor KV Mahadeva ಅಂತ ಟೈಪ್ ಮಾಡಿದ್ರು ವಿಡಿಯೋಗಳು ಬರ್ತದೆ. ಸೊ ದಯವಿಟ್ಟು ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಬೇರೆ ಈ ಥರ ಸಮಸ್ಯೆಗಳಿರೋರು ಪಾಪ ಒದ್ದಾಡಿಕೊಂಡು ನರಳಿ ನರಳಿ ಸಾಯೋದು ಬೇಡ. ಸೊ ಇದೆಲ್ಲ ನಿಮಗೆ ಧರ್ಮ ಬರ್ತದೆ. ಬಟ್ ಬೇರೆಯವ್ರಿಗೂ ಕೂಡ ತಿಳಿಸಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಮ್ಮೆ ನಮ್ಮ ಕಾಂಟ್ಯಾಕ್ಟ್ ನಂಬರ್ 9945123126.